ಎಲ್ರಿಗೂ ನಮಸ್ಕಾರ. ಇವತ್ತು ಅವರೆಕಾಳು ಹಾಕಿ ಮಟನ್ ಸಾರು ಮಾಡೋದು ತೋರಿಸ್ಕೊಡ್ತೀನಿ ನಾನು. ಒಂದು ಎರಡು ಇಂಚು ಶುಂಠಿ ಬೆಳ್ಳುಳ್ಳಿ, ಇದು ಎರಡು ಬೆಳ್ಳುಳ್ಳಿ, ಒಂದು ಇಡೀ ನನ್ನ ಕೈಯಲ್ಲಿ ಒಂದು ಇಡೀ ಕೊಬ್ಬರಿ, ಒಂದು ಈರುಳ್ಳಿ, ಎರಡು ಟೊಮೊಟೊ ಚಿಕ್ಕ ಸೈಜು ಟೊಮೊಟೊ ಏನು ಭಾಳ ಬೇಡ, ಕೊತ್ತಂಬರಿ ಸೊಪ್ಪು ದಂಟು ಸಮೇತ ಹಾಕ್ಬೇಕು ಕೊತ್ತಂಬರಿ ಸೊಪ್ಪು, ಅವಾಗಲೇ ಭಾಳ ಒಳ್ಳೆಯದು. ಇಷ್ಟು ಇವಾಗ ನಾನು ರುಬ್ಕೊಳ್ಳೋಣ. ಅರ್ಧ ಕೆ ಜಿ ಮಟನ್ ಇದು. ಕುಕ್ಕರ್ ಇಟ್ಟಿದ್ದೀನಿ ನಾನು, ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ, ಕೊಬ್ಬಿರೋದು ಸ್ವಲ್ಪ. ಬೆಳ್ಳುಳ್ಳಿ ಹಾಕೋಣ ಒಂದು ನಾಲ್ಕೈದು ಪೀಸು, ಸಿಪ್ಪೆ ಸಮೇತ ಕುಟ್ಬಿಟ್ಟು ಸ್ವಲ್ಪ ಚಚ್ಚಿ ಅಷ್ಟೇ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬೆಳ್ಳುಳ್ಳಿ. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಮಟನ್ ಹಾಕ್ಕೊಳೋಣ. ಕೊಬ್ಬು ಸ್ವಲ್ಪ ಲಾಸ್ಟಲ್ಲಿ ಅರಿಶಿನ ಪುಡಿ ಹಾಕ್ಕೊಳೋಣ, ಕಲ್ಲುಪ್ಪು ಹಾಕ್ಕೊಳೋಣ. ಚೆನ್ನಾಗಿ ಇವಾಗ ನಾನು ಮಿಕ್ಸ್ ಮಾಡ್ಕೊಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದು ಸ್ವಲ್ಪ ಹೊತ್ತು ಅರಿಶಿನ ಪುಡಿ ಉಪ್ಪಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಚಿಕನ್ ಆಗಲಿ ಮಟನ್ ಆಗಲಿ ಅದೇ ಥರ ಮಾಡ್ಕೋಬೇಕು, ನೀರು ಹಾಕ್ಬಾರ್ದು, ಅದರಲ್ಲೇ ನೀರು ಬಿಡುತ್ತೆ. ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ ಅರಿಶಿನ ಪುಡಿ ಉಪ್ಪಲ್ಲಿ ಮಟನ್ನ. ಇವಾಗ ನಾನು ಮಸಾಲ ಹಾಕ್ತಾಯಿದ್ದೀನಿ. ಏನು ಮಸಾಲ ಅಂದರೆ ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನು, ಈ ಮನೆ ಮಸಾಲ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮನೆ ಮಸಾಲಲ್ಲಿ ಏನೇನು ಮಿಕ್ಸ್ ಇದೆ ಅಂದರೆ ಧನಿಯಾ ಕಾಳಿದೆ, ಆಮೇಲೆ ಮೆಣಸಿನ್ಕಾಯಿ ಇದೆ, ಒಣ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಏಲಕ್ಕಿ ಈ ಥರ ಇದೆ. ಅಷ್ಟೇ ಇರೋದು ಇದರಲ್ಲಿ, ಬೇರೆ ಏನಿಲ್ಲ. ಅರಿಶಿನ ಇಷ್ಟು ಹಾಕ್ಕೊಳೋಣ. ಅದು ಇಲ್ಲ ಅಂದ್ರೂ ನೀವು ಚಕ್ಕೆ ಮಸಾಲ ಹಾಕ್ಕೊಂಡು ಧನಿಯಾ ಪುಡಿ ಖಾರದ ಪುಡಿ ಹಾಕ್ಕೊಂಡು ರುಬ್ಬಿಟ್ಟು ಕೂಡ ಮಾಡ್ಕೋಬೋದು. ಮನೆ ಮಸಾಲ ಇಲ್ಲ ಅಂದರೆ, ಇಲ್ಲ ಮಟನ್ ಮಸಾಲ ಕೂಡ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳೋಣ. ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಧನಿಯಾ ಪುಡಿ ಸ್ಮೆಲ್ಲು. ಸ್ವಲ್ಪ ಹುರಿಬೇಕು ಇದನ್ನು ಇದರಲ್ಲೇ, ಸ್ವಲ್ಪ, ಭಾಳ ಏನಿಲ್ಲ, ಸ್ವಲ್ಪ ಸ್ವಲ್ಪ ಹುರ್ಕೊಂಡಿದ್ದೀನಿ. ಘಾಟು ವಾಸನೆ ಹೋಗೋವರೆಗೂ. ಇವಾಗ ರುಬ್ಬಿಕ್ಕಿರೋಂಥ ಮಸಾಲ ಹಾಕ್ಕೊಳೋಣ. ರುಬ್ಬಿಟ್ಟಿರೋಂಥ ಮಸಾಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ, ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ. ಮಸಾಲ ಹುರ್ಕೊಂಡಿದ್ದೀನಿ ಒಂದು ಐದು ನಿಮಿಷ. ಇವಾಗ ಮಿಕ್ಸಿ ತೊಳೆದಿಟ್ಟಿರೋಂಥ ನೀರು ಹಾಕ್ಕೊಳೋಣ.
ಉಪ್ಪು ನೋಡ್ಕೋಬೇಕು ನೀಟಾಗಿ. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಉಪ್ಪು ನೋಡ್ಕೊಳ್ಳಿ. ನಿಮಗೆ ಸಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಗಟ್ಟಿ ಬೇಕಾ ಗಟ್ಟಿ ನೀರು ನೋಡಿ. ಈ ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ ನಾನು ಆಮೇಲೆ. ಇದಿವಾಗ ಕುದೀಲಿ ಚೆನ್ನಾಗೆ, ಸಾರು ಕುದಿಬೇಕು. ಕುದ್ದ ಮೇಲೆ ಕುಕ್ಕರ್ ಮುಚ್ಚೋಣ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ನಾನು ಹಿಂಗೆ ಬೇಯಿಸಿದ್ದೀನಿ ಇದನ್ನು. ಚೆನ್ನಾಗೆ ಕುದ್ದಿದೆ, ಏನಿಲ್ಲ ಅಂದ್ರೂ ಒಂದು ಅರ್ಧ ಭಾಗ ಬೆಂದಿರುತ್ತೆ ಮಟನ್ನು. ಇವಾಗ ನಾನು ಅವರೆಕಾಳು ಹಾಕ್ಕೊತೀನಿ. ಅರ್ಧ ಕೆ ಜಿ ಅವರೆಕಾಯಿ ತಗೊಂಡು ಸುಲಿದು ತೊಳೆದಿಕ್ಕಿರೋ ಅಂಥ ಅವರೆಕಾಳಿದು. ಇವಾಗ ಅವರೆಕಾಳು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಅವರೆಕಾಳು ಹಾಕಿದರೆ ಸಾರು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆಂದ ಏನೋ ಒಂದು. ಇದು ಸ್ವಲ್ಪ ಗಟ್ಟಿ ಆಯಿತು ಸಾರು. ನಾನು ಸಿಟಿ ಹೊಡೆಸ್ಕೊಂಡ್ಮೇಲೆ ಆಮೇಲೆ ನೋಡೋಣ. ಗಟ್ಟಿನೇ ಇರಲಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದ್ರೆ ತುಂಬ ಗಟ್ಟಿಯಾಗಿದೆ ಇದು. ಚಿಟಿಕೆ, ಒಂದು ಚಿಟಿಕೆ ಅಷ್ಟು ಕಲ್ಲುಪ್ಪು. ಉಪ್ಪು ಕಡಿಮೆ ಇರ್ಬೋದು. ಹಾಂ, ಈಗ ಕರೆಕ್ಟಾಗಾಯ್ತು ಸಾರು. ಇವಾಗ ಒಂದು ಎರಡು ಸೀಟಿ ತೊಗೊಂಡ್ರೂ ಸಾಕು, ಕರೆಕ್ಟಾಗಿ ಎಲ್ಲ ಬೆಂದಿರುತ್ತಿದು. ಸ್ವಲ್ಪ ವಯಸ್ಸೋದವ್ರಿಗೆ ಬೇಕಂದರೆ ಮೂರು ಸೀಟಿ ಹೊಡೆಸಿ. ಹಾಂ ಹಾಂ ಸೂಪರಾಗಿದೆ. ಟೇಸ್ಟ್ ಮಾಡಿ ನೋಡಿದೆ ನಾನು, ಚೆನ್ನಾಗಿ ಬಂದಿದೆ. ಉಪ್ಪು ಗಿಪ್ಪು ಎಲ್ಲ ಕರೆಕ್ಟಾಗಿದೆ. ಕುದಿ ಬರಲಿ. ಇವಾಗ ನಾನು ಕುಕ್ಕರ್ ಮುಚ್ಚಳಿಕೆ ಮುಚ್ಚೋಣ. ನೋಡಿ, ಮೂರು ನಿಮಿಷ ಬೇಯಿಸಿರೋದು ನಾನು ಮಸಾಲಲ್ಲಿ ಮಟನ್ನು. ಇವಾಗ ಕಾಳು ಹಾಕ್ಬಿಟ್ಟು ಒಂದು ನಿಮಿಷ ಬಿಡ್ತೀನಿ ಸಾಕು. ಕುದಿ ಬಂತು ಅಂದರೆ, ಒಂದು ಕುದಿ ಬಂತಂದರೆ ನಾನು ಕುಕ್ಕರ್ ಮುಚ್ತೀನಿ. ಇವಾಗ ಏನಿಲ್ಲ, ಯಾವುದು ಅಂದ್ರೂ ಬೇಗ ಆಗಲ್ಲ, ಆಗುತ್ತೆ, ಆದರೆ ಟೈಮ್ ಬೇಕು ಸ್ವಲ್ಪ. ಏನೇ ಸಾರು ಮಾಡಬೇಕಂದ್ರೆ ಒಂದು ಅರ್ಧ ಗಂಟೆ, ಕಾಲು ಗಂಟೆ, ಇಪ್ಪತ್ತೈದು ಮೂವತ್ತು ನಿಮಿಷ ಬೇಕೇ ಬೇಕಾಗುತ್ತೆ. ಕುದಿ ಬರ್ತಾ ಇದೆ ನೋಡಿ. ಇವಾಗ ನಾನು ಕುಕ್ಕರ್ ಮುಚ್ಚಣಿಕೆ ಮುಚ್ಚೋಣ. ಕುದಿ ಬಂದಿದೆ. ಇವಾಗ ಕುಕ್ಕರ್ ಮುಚ್ಚಿದ್ದೀನಿ ನಾನು. ಎರಡು ಸೀಟಿ, ಎರಡರಿಂದ ಮೂರು ಸೀಟಿ ತಗೊಳ್ಳಿ. ಸಾರು ರೆಡಿಯಾಗಿದೆ. ಕುಕ್ಕರ್ ತೆಗೆದು ನೋಡೋಣ. ಸಾರು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ.